ನಮಸ್ಕಾರ ವೀಕ್ಷಕರೇ, ಕಥಾಮಂಥನದ ಮತ್ತೊಂದು ವಿಡಿಯೋಗೆ ತಮಗೆ ಸ್ವಾಗತ. ವೀಕ್ಷಕ ಬಂಧುಗಳೇ, Mahabharata ಮತ್ತು ರಾಮಾಯಣದಲ್ಲಿನ ಪ್ರಮುಖ ಪಾತ್ರಗಳ ಬಗ್ಗೆ ಎಲ್ಲರೂ ವಿವರಿಸ್ತಾರೆ. ಆದರೆ ಈ ಎರಡು ಮಹಾಕಾವ್ಯಗಳಲ್ಲಿ ಹಲವಾರು ಸಣ್ಣ ಪಾತ್ರಗಳು ಕೂಡ ಬರ್ತವೆ. ಇವುಗಳನ್ನ ತಿಳಿದುಕೊಳ್ಳೋದು ಕೂಡ ಬಹಳ ಮುಖ್ಯ. ಯಾಕಂದ್ರೆ ಚಿಕ್ಕ ಚಿಕ್ಕ ಪಾತ್ರಗಳಿಲ್ಲದೆ ದೊಡ್ಡ ಪಾತ್ರಗಳು ಕಳೆ ಕಟ್ಟೋದಿಲ್ಲ. ಈ ರೀತಿಯಾದ ಪಾತ್ರಗಳು ಕೆಲವು ಸಂದರ್ಭಗಳಲ್ಲಿ ತುಂಬಾ ಮಹತ್ವದ ತಿರುವುಗಳನ್ನ ನೀಡ್ತವೆ. ಇಂತಹ ಪಾತ್ರಗಳಲ್ಲಿ ಒಂದಾದ ಮಹಾಭಾರತದ ಕೃಪಾಚಾರ್ಯರು, ಇವರು ಕೂಡ ಮಹಾಭಾರತದಲ್ಲಿ ಪ್ರಮುಖರಾಗಿದ್ದಾರೆ. ಆದರೆ ನಮಗೆ ಕರ್ಣ, ಅರ್ಜುನ, ದ್ರೋಣಾಚಾರ್ಯರು, ಭೀಷ್ಮ, ಕೃಷ್ಣ ಈ ಪಾತ್ರಗಳ ಬಗ್ಗೆ ತಿಳಿದಿದೆ. ಆದರೆ ಕೃಪಾಚಾರ್ಯರ ಬಗ್ಗೆ ಯಾರಿಗೂ ತಿಳಿಯದು. ಇವರು ಕೂಡ ಮಹಾಭಾರತದಲ್ಲಿ ಮತ್ತು ಕುರುಕ್ಷೇತ್ರ ಯುದ್ಧದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಹಾಗಾದ್ರೆ ಇವರ ಬಗ್ಗೆ ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಕುತೂಹಲಕಾರಿ ವಿಡಿಯೋಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕೃಪಾಚಾರ್ಯರು ಮಹಾಭಾರತದ ಕೌರವ ಮತ್ತು ಪಾಂಡವರ ರಾಜಗುರುವಾಗಿದ್ದರು. ಇವರು ಋಷಿ ಶರದ್ವಾನ್ ರವರ ಮಗನಾಗಿದ್ದು, ಋಷಿ ಶರದ್ವಾನ್ ಅಪ್ಪಟ ಬ್ರಾಹ್ಮಣ ಹಾಗೂ ಅಪಾರ ಶಸ್ತ್ರಜ್ಞಾನ ಉಳ್ಳವರಾಗಿದ್ರು. ಇವರು ಉನ್ನತ ಹಾಗೂ ಶಕ್ತಿಶಾಲಿ ಶಸ್ತ್ರಗಳ ಬಗ್ಗೆ ತಿಳಿದುಕೊಳ್ಳಲು ಘೋರ ತಪಸ್ಸನ್ನು ಮಾಡುವಾಗ ಇಂದ್ರನು ಇವರ ತಪಸ್ಸನ್ನು ಭಂಗಗೊಳಿಸಲು ಅಪ್ಸರೆಯರನ್ನ ಕಳಿಸ್ತಾರೆ. ಅಪ್ಸರೆಯರನ್ನು ನೋಡಿ ಚಂಚಲವಾದ ಶರದ್ವಾನ್ ರವರು ತಪಸ್ಸಿನಿಂದ ವಿಚಲಿತವಾಗಿದ್ರಿಂದ ಅವರ ವೀರ್ಯ ಭೂಮಿ ಮೇಲೆ ಬೀಳುತ್ತೆ. ಇದರಿಂದ ಎರಡು ಶಿಶುಗಳ ಜನ್ಮವಾಗುತ್ತೆ. ಅವರೇ ಕೃಪಾಚಾರ್ಯರು ಮತ್ತು ಅವರ ತಂಗಿಯಾದ ಕೃಪಿ. ಈ ಶಿಶುಗಳನ್ನು ವನವಿಹಾರಕ್ಕೆ ಹೋಗಿದ್ದ ಶಾಂತನು ತಂದು ಬೆಳೆಸುತ್ತಾನೆ. ನಂತರ ನಂತರ ಕೃಪಾಚಾರ್ಯರ ಜ್ಞಾನ ಮತ್ತು ಶಸ್ತ್ರವಿದ್ಯೆಯ ಮಹತ್ವವನ್ನು ಅರಿತ ಭೀಷ್ಮನು ಕೃಪಾಚಾರ್ಯರನ್ನು ಕೌರವರ ರಾಜಗುರುವಾಗಿ ನೇಮಕ ಮಾಡುತ್ತಾರೆ ಮತ್ತು ಕೃಪಾಚಾರ್ಯರ ತಂಗಿಯಾದ ಕೃಪಿಯನ್ನು ದ್ರೋಣಾಚಾರ್ಯರಿಗೆ ಕೊಟ್ಟು ಮದುವೆ ಮಾಡಲಾಗುತ್ತೆ ಎಂದು ಹೇಳಲಾಗುತ್ತೆ. ಸಂಬಂಧದಲ್ಲಿ ಕೃಪಾಚಾರ್ಯರು ಮತ್ತು ದ್ರೋಣಾಚಾರ್ಯರು ಭಾವ ಮತ್ತು ಬಾಮೈದುನನಾಗಬೇಕು. ದ್ರೋಣಾಚಾರ್ಯರಿಗೂ ಮೊದಲು ಪಾಂಡವ ಮತ್ತು ಕೌರವರಿಗೆ ಕೃಪಾಚಾರ್ಯರು ಶಸ್ತ್ರಾಸ್ತ್ರಗಳ ವಿದ್ಯೆಯನ್ನ ನೀಡಿದ್ರು ಎಂದು ಹೇಳಲಾಗುತ್ತೆ. ಇಲ್ಲಿ ದ್ರೋಣಾಚಾರ್ಯರು ತನ್ನ ಎಲ್ಲ ಶಿಷ್ಯರಲ್ಲಿ ಅರ್ಜುನನಿಗೆ ಹೆಚ್ಚು ಮಹತ್ವವನ್ನ ನೀಡ್ತಿದ್ರು. ಆದರೆ ಕೃಪಾಚಾರ್ಯರು ತನ್ನ ಎಲ್ಲ ಶಿಷ್ಯರನ್ನು ಒಂದೇ ಸಮಾನವಾಗಿ ನೋಡ್ತಿದ್ರು ಎಂದು ಹೇಳಲಾಗುತ್ತೆ. ಕೃಪಾಚಾರ್ಯರು ಬರೀ ರಾಜ ಪುರೋಹಿತ ಹಾಗೂ ಗುರುಗಳಷ್ಟೇ ಅಲ್ಲದೆ ದ್ರೋಣಾಚಾರ್ಯರಷ್ಟೇ ಶಕ್ತಿಶಾಲಿಯಾದ ಧನುರ್ಧಾರಿಯಾಗಿದ್ರು. ಅವರು ಎಲ್ಲ ಶಸ್ತ್ರವಿದ್ಯೆಗಳಲ್ಲಿ ಪಾರಂಗತರಾಗಿದ್ರು ಹಾಗೂ ಅವರು ಯಾವಾಗಲೂ ಧರ್ಮ ಮಾರ್ಗದಲ್ಲಿಯೇ ನಡೀತಿದ್ರು ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಕೃಪಾಚಾರ್ಯರು ಉತ್ತಮ ರಾಜನೀತಿಷ್ಠ ಮತ್ತು ಎಲ್ಲ ತರಹದ ವೇದಶಾಸ್ತ್ರಗಳಲ್ಲೂ ಸಹ ಅತ್ಯುತ್ತಮ ಜ್ಞಾನವುಳ್ಳವರಾಗಿದ್ರು. ಕೃಪಾಚಾರ್ಯರು Mahabharata ದ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಯುದ್ಧ ಮಾಡಿದ್ರು ಎನ್ನಲಾಗುತ್ತೆ. ಇವರು ಕೌರವರ ಪರವಾಗಿ ಯುದ್ಧ ಮಾಡಿದ್ರೂ ಸಹ ಎಂದಿಗೂ ಅಧರ್ಮವನ್ನ ಪೋಷಿಸಿಲ್ಲ. ಆದ್ರಿಂದ ಇವರನ್ನ ಧರ್ಮವನ್ನ ಉನ್ನತ ಮಟ್ಟದಲ್ಲಿ ಕಾಪಾಡಿದ ಶ್ರೇಷ್ಠ ಬ್ರಾಹ್ಮಣನೆಂದು ಪರಿಗಣಿಸಲಾಯಿತು. ಇನ್ನು ಎಂಟು ಜನ ಚಿರಂಜೀವಿಗಳಲ್ಲಿ ಕೃಪಾಚಾರ್ಯರು ಒಬ್ಬರು ಎಂದು ಹೇಳಲಾಗುತ್ತೆ. ಹಾಗೂ Mahabharata ದ ಶಾಂತಿ ಪರ್ವ ಮತ್ತು ಬ್ರಹ್ಮಾಂಡ ಪುರಾಣ, ವಿಷ್ಣು ಧರ್ಮೋತ್ತರ ಪುರಾಣ ಇವುಗಳಲ್ಲಿ ಕೃಪಾಚಾರ್ಯರು ಚಿರಂಜೀವಿಗಳೆಂಬ ಉಲ್ಲೇಖಗಳಿವೆ. ಕುರುಕ್ಷೇತ್ರ ಯುದ್ಧ ನಡೆದ ನಂತರ ಕೃಪಾಚಾರ್ಯರು ಪಾಂಡವರಿಗೆ ರಾಜಗುರುಗಳಾಗಿದ್ದರು. ತದನಂತರ ಪರೀಕ್ಷಿತನ ಆಳ್ವಿಕೆಯಲ್ಲೂ ಸಹ ಇವರು ರಾಜಗುರುಗಳಾಗಿದ್ದರು. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಅಶ್ವತ್ಥಾಮನು ಉಪ ಪಾಂಡವರನ್ನ ಸಾಯಿಸಿ ಪಾಂಡವರಿಂದ ಬಂದಿಯಾದಾಗ ಕೃಪಾಚಾರ್ಯರು ಮಧ್ಯ ಪ್ರವೇಶಿಸಿ ಅಶ್ವತ್ಥಾಮನನ್ನ ರಕ್ಷಿಸಿ ಅವನಿಗೆ ತನ್ನ ತಪ್ಪಿನ ಅರಿವು ಮೂಡಿಸಿದ್ರು ಅಂತ ಹೇಳಲಾಗುತ್ತೆ. ನಂತರ ಇವರು ಅಶ್ವತ್ಥಾಮನ ಜೊತೆಗೆ ತಪಸ್ಸಿಗೆ ತೆರಳಿದ್ರು ಎಂದು ಹೇಳಲಾಗುತ್ತೆ. ಕೃಪಾಚಾರ್ಯರು ಧರ್ಮನಿಷ್ಠರು ಮತ್ತು ಶಸ್ತ್ರ ಮತ್ತು ಅಸ್ತ್ರಗಳ ಜ್ಞಾನಿಗಳು ಹಾಗೂ ವೇದ ಪುರಾಣಗಳ ಪಾಂಡಿತ್ಯವನ್ನ ಹೊಂದಿದ್ದ ನಿಷ್ಠಾವಂತ ಬ್ರಾಹ್ಮಣನಾಗಿದ್ದ ಕಾರಣ ದೇವತೆಗಳೇ ಇವರಿಗೆ ಚಿರಂಜೀವಿ ವರವನ್ನ ನೀಡಿದ್ದಾರೆ ಎನ್ನಲಾಗುತ್ತೆ. ಮುಂಬರುವ ಕಲಿ ರಾಕ್ಷಸ ಹಾಗೂ ಕಲ್ಕಿ ಭಗವಂತನ ನಡುವೆ ನಡೆಯುವ ಧರ್ಮ ಯುದ್ಧದಲ್ಲಿ ಕೃಪಾಚಾರ್ಯರು ತಮ್ಮ ಅಸ್ತ್ರಶಸ್ತ್ರದ ಜ್ಞಾನದ ಮೂಲಕ ಕಲ್ಕಿಗೆ ನೆರವಾಗಲಿದ್ದಾರೆ ಎನ್ನಲಾಗುತ್ತೆ. ಹಾಗೂ ಯುದ್ಧದ ನಂತರ ಧರ್ಮ ಸ್ಥಾಪನೆಗೆ ಅವರ ಜ್ಞಾನವು ಉಪಯೋಗವಾಗಬಹುದೆಂದು ದೇವತೆಗಳು ಇವರಿಗೆ ಚಿರಂಜೀವಿ ವರವನ್ನ ನೀಡಿದ್ದಾರೆ ಎನ್ನಲಾಗುತ್ತೆ. ಇದಿಷ್ಟು ಕೃಪಾಚಾರ್ಯರ ಬಗ್ಗೆ ಆಗಿತ್ತು. ಇದರ ಬಗ್ಗೆ ನಿಮಗೇನಾದರೂ ಹೆಚ್ಚು ತಿಳಿದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.